Hi friends, welcome back to the channel Shree Sai Creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಕುಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಯಾವ ಥರ ಕಲರ್ನ ಕಾಂಬಿನೇಷನ್ ಮಾಡ್ಕೋಬೇಕು ಎಲ್ಲ ತೋರಿಸ್ಕೊಡ್ತೀನಿ. ಸೀರೆ ನೋಡಿ, ಡಾರ್ಕ್ ಪಿಂಕ್ ಹಾಗೆ ಲೈಟ್ ಪಿಂಕ್ ಕಲರ್ ಇದೆ, ಗೋಲ್ಡ್ ಕಲರ್ ಜಾಸ್ತಿ ಬಂದಿದೆ. ಹಾಗಾಗಿ ಯಾವ ಥರ ಥ್ರೆಡ್ಡನ್ನು ನಾವು ಮ್ಯಾಚ್ ಮಾಡ್ಕೋಬೇಕಂತ ನಿಮಗೆ ತೋರಿಸ್ಕೊಡ್ತೀನಿ. ಪಲ್ಲು ಕಲರ್ ಬಂದು ಡಾರ್ಕ್ ಪಿಂಕ್ ಇದೆ, ಹಾಗೆ ಲೈಟ್ ಪಿಂಕಿಗೆ ಅದು ಎರಡು ಮ್ಯಾಚ್ ಆಗುತ್ತೆ ಸೇಮ್ ಅಂತ ನಾನು ಗೋಲ್ಡ್ ಕಲರ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ನೀವು ಕ್ರೋಶ ಕುಚ್ಚು ಹಾಕ್ತಾಯಿದ್ರೆ ಈ ಥರ ಗೋಲ್ಡ್ ಕಲರ್ನ ತಗೋರಿ. ಅದು ಲೈಟ್ ಪಿಂಕ್ ಮೇಲೆ ಈ ಥರ ಬಿದ್ದಾಗ ಆರ್ಚು ಅದು ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಅಪೋಸಿಟ್ಟಾಗಿ ಈ ಕಲರ್ನ ಕುಚ್ಚು ಹಾಕಿದರೆ ನೀವು ಹೈಲೈಟ್ ಆಗಿ ಇರುತ್ತೆ. ನಾನಿಲ್ಲಿ ತೋರಿಸ್ತಾ ಇರೋದು ಬೇಬಿ ಕುಚ್ಚು ಯಾವ ಥರ ಮಾಡ್ಕೋಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಕುಚ್ಚನ್ನು ನೀಟಾಗಿ ನಾನು ನಾರ್ಮಲ್ ನೀಡಲ್ಗೆ ಪೋಣ್ಸ್ ಇಟ್ಕೊಂಡಿದ್ದೀನಿ. ಬಿಗ್ಗ ಇರೋ ನೀಡಲ್ ತೊಗೊಂಡಿದ್ದೀನಿ, ಅದಕ್ಕೆ ಪೋಣ್ಸ್ ಇಟ್ಕೊಂಡಿದ್ದೀನಿ. ಪಿಂಕ್ ಹಾಗೆ ಗೋಲ್ಡ್ ಕಲರ್ ಈ ಎರಡು ಥ್ರೆಡ್ಡನ್ನು ನಾನು 140 ಎಳೆ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ 70 ಎಳೆ ಪೋಣಿಸಿದ್ದೀನಿ, ಅದನ್ನು ಫೋಲ್ಡ್ ಮಾಡಿದಾಗ 140 ಎಳೆ ಆಗುತ್ತೆ. ಈ ಥರ ಸಾಫ್ಟಾಗಿ ಬರಬೇಕಂದ್ರೆ ಅದು ನೀಟಾಗಿ ನಾನು ಅದನ್ನು ಸ್ಟ್ರೇಟ್ನರ್ನಿಂದ ಈ ಥರ ಮಾಡ್ಕೊಂಡಿದ್ದೀನಿ ಸ್ಟ್ರೇಟಾಗಿ. ಇದು ಇಲ್ಲ ಅಂದರೆ ನೀವು ಐರನಿಂದ ಕೂಡ ಮಾಡ್ಕೋಬೋದು, ಐರನ್ ಬಾಕ್ಸಿಂದ ಅದನ್ನು ಕೂಡ ನೀಟಾಗಿ ಬರುತ್ತೆ. ಸ್ಟ್ರೇಟ್ನರ್ನಿಂದ ನೀವು ಸ್ಟ್ರೇಟಾಗಿ ಮಾಡ್ಕೊಳ್ಳೋದ್ರಿಂದ ಕುಚ್ಚು ಕೂಡ ನೀಟಾಗಿ ಬರುತ್ತೆ, ಬೇಬಿ ಕುಚ್ಚು ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದಕ್ಕೆ 140 ಎಳೆ ಪೋಣಿಸ್ಕೊಂಡಿದ್ದೀನಲ್ಲ, ಇದನ್ನು ಈ ಥರ ಫೋಲ್ಡ್ ಮಾಡಿ ನಾವು ಕುಚ್ಚನ್ನು ಕಟ್ಟಿದಾಗ 240 ಆಗುತ್ತೆ. ಈ ಥರ ಡಬಲ್ ಮಾಡಿಕೊಂಡಾಗ ನಾನು ನಿಮಗೆ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬೇಬಿ ಕುಚ್ಚು ಹಾಕಬೇಕಂದ್ರೆ ಮೊದಲು ನಾವು ಇದಕ್ಕೆ ಮಾರ್ಕನ್ನು ಮಾಡ್ಕೋಬೇಕು. ಈ ಥರ ಟೇಪ್ನ ಸಹಾಯದಿಂದ ನೀವು ಮಾರ್ಕನ್ನು ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಡಿಸ್ಟೆನ್ಸು ಒಂದಕ್ಕೊಂದು ಕುಚ್ಚಿಗೆ ಆ ಥರ ಮಾಡಿಕೊಂಡು ನೀವು ಮಾಡ್ಕೋಬೋದು. ನಾನು ಮಾಡಿ ತೋರಿಸ್ತೀನಿ ನೋಡಿ ಪೂರ್ತಿ ಸೀರೆಗೆ ಯಾವ ಥರ ಮಾಡ್ಕೋಬೇಕಂತ. ಸ್ಟಾರ್ಟಿಂಗಿಂದನೇ ನೀವು ಮಾಡ್ಕೋಬೇಕಾಗುತ್ತೆ. ಪಲ್ಲು ರೈಟ್ ಸೈಡಿಂದ ಮಾರ್ಕ್ ಮಾಡ್ತಾ ಹೋಗಿ. ಸ್ಟಾರ್ಟಿಂಗಲ್ಲಿ ಮೊದಲು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಪೆನ್ಸಿಲ್ ತೊಗೊಂಡಿದ್ದೀನಿ, ಇದರಿಂದ ನಾನು ಮಾರ್ಕನ್ನು ಮಾಡ್ಕೋತೀನಿ. ನೋಡಿ, ಈ ಥರ 1 ಸೆಂಟಿಮೀಟ್ರಿಗೆ ಒಂದನ್ನು ಮಾರ್ಕ್ ಮಾಡ್ಕೋತೀನಿ. ಇಲ್ಲಿ ಇಷ್ಟು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ನನಗೆ ಅದು ಕುಚ್ಚು ಕಟ್ಕೊಂಡಾಗ ಸ್ವಲ್ಪ ದೂರ ಅನಿಸಿತು, ಹಾಗಾಗಿ ನಾನು ಹತ್ರ ಹತ್ರ ಕಟ್ಟಿದ್ದೀನಿ. ಕುಚ್ಚು ಕಟ್ಕೊಂಡ್ಮೇಲೆ ನಿಮಗೆ ಒಂದು ಐಡಿಯಾ ಕೊಡ್ತಿದ್ದೀನಿ, ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ನೋಡಿಕೊಂಡು ನೀವು ಮಾರ್ಕನ್ನು ಮಾಡ್ಕೊಳ್ಳಿ. ಸೀರೆ ಪೂರ್ತಿ ಇದೇ ಥರ ಮಾರ್ಕ್ ಮಾಡ್ಕೋಬೇಕು. ಟೇಪಿನ ಸಹಾಯದಿಂದ ಮಾಡ್ಕೊಳ್ಳಿ, ಅಥವಾ ನಿಮಗೆ ಯಾವುದಾದ್ರೂ ಮೆಜರ್ಮೆಂಟ್ ಸ್ಕೇಲ್ ಅಥವಾ ಅದರಿಂದ ಕೂಡ ನೀವು ಮಾರ್ಕನ್ನು ಮಾಡ್ಕೋಬೋದು. ನಾನು ಪೂರ್ತಿ ಸೀರೆನ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಹಾಫ್ ಇಂಚ್ಗೂ ಕೂಡ ನೀವು ಮಾಡ್ಕೋಬೋದು. ಅಂದರೆ ಹಾಫ್ ಸೆಂಟಿಮೀಟ್ರಿಗೂ ಕೂಡ ಒಂದೊಂದು ಕುಚ್ಚನ್ನು ಕಟ್ಕೋಬೋದು. ನಾನು ಹಾಗೆ ಮಾಡ್ಕೊಂಡಿದ್ದೀನಿ, ನನಗಿದು ದೂರ ಅನಿಸಿತ್ತು ಕುಚ್ಚು, ಹಾಗಾಗಿ ಹಾಫ್ ಸೆಂಟಿಮೀಟ್ರಿಗೆ ನಾನು ಕುಚ್ಚನ್ನು ಕಟ್ಟಿದ್ದೀನಿ. ಕುಚ್ಚನ್ನು ಕಟ್ ಮಾಡಲಿಕ್ಕೆ ನೀವು ಈ ಥರ ಕಟರನ್ನೇ ಯೂಸ್ ಮಾಡಿ. ನಾರ್ಮಲ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ, ಅಂದರೆ ನಾರ್ಮಲ್ ಸೀಸರ್ ಯೂಸ್ ಮಾಡ್ಕೊಳ್ಳೋದ್ರಿಂದ ಅದು ಕಟ್ಟಿಂಗ್ ಕರೆಕ್ಟಾಗಿ ಬರೋದಿಲ್ಲ. ಈ ಥರ ಕಟ್ಟರ್ ಯೂಸ್ ಮಾಡೋದ್ರಿಂದ ಕುಚ್ಚು ಕೂಡ ಒಂದೇ ಸರಿ ಕಟ್ಟಾಗುತ್ತೆ, ಹಾಗೆ ಸೇಮ್ ಬರುತ್ತೆ. ಹಾಗೆ ಈ ಥರ ಸ್ಟ್ರೈಟ್ನರ್ ಕೂಡ ನೀವು ಯೂಸ್ ಮಾಡ್ಕೊಳ್ಳಿ, ಇದ್ದರೆ ಯೂಸ್ ಮಾಡಿ, ಇಲ್ಲ ಅಂದರೆ ಐರನ್ ಬಾಕ್ಸ್ನ ಯೂಸ್ ಮಾಡ್ಕೊಳ್ಳಿ. ನೋಡಿ, ನಾನು ಒಂದು ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸುತ್ತೆ ಅಂತ. ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಮೊದಲು ಇಲ್ಲಿ ಬ್ಯಾಕ್ ಸೈಡಿಂದ ಈ ಥರ ಚುಚ್ಕೊಂಡು ಮೇಲೆ ತರ್ತೀನಿ. ನಿಧಾನಕ್ಕೆ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ನೀಡಲ್ಲು ದಪ್ಪವಾಗಿರುತ್ತೆ, ಹಾಗೆ ಅಲ್ಲಿ ಕುಚ್ಚು ಹಾಕಿರ್ತೀವಲ್ಲ, ಅಂದರೆ ಪೋಣಿಸ್ಕೊಂಡಿರ್ತೀವಲ್ಲ, ಅದು ಕೂಡ ದಪ್ಪವಾಗೇ ಇರುತ್ತೆ. ಸ್ವಲ್ಪ ನಿಧಾನಕ್ಕೆ ಮಾಡ್ಕೋಬೇಕಾಗತ್ತೆ. ಈ ಥರ ಮಾಡಿಕೊಂಡು ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ನಾರ್ಮಲ್ ನೀಡಲ್ಗೆ ಒಂದೆರಡೆಳೆ ಜರಿ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ. ಬ್ಯಾಕ್ ಸೈಡಿಂದ ಈ ಥರ ನೀಡಲ್ನ ಚುಚ್ಚಿ ಆ ಜರಿ ಥ್ರೆಡ್ನ ಮೇಲೆ ತರಬೇಕು. ಸ್ವಲ್ಪ ಬ್ಯಾಕ್ ಸೈಡಲ್ಲಿ ಜರಿ ಥ್ರೆಡ್ನ ಬಿಟ್ಕೋಬೇಕಾಗತ್ತೆ, ಪೂರ್ತಿಯಾಗಿ ಮೇಲೆ ತರಬೇಡಿ. ಇವಾಗ ನೋಡಿ, ಹೂವು ಕಟ್ತೀವಲ್ಲ ಆ ಥರ ಒಂದು ಗಂಟನ್ನು ಹಾಕ್ತೀನಿ ನಾನು. ಗಂಟು ಹಾಕಿದ ಮೇಲೆ ಒಂದು 3ರಿಂದ 4 ಸರಿ ಈ ಥರ ಜರಿ ಥ್ರೆಡ್ನ ಕುಚ್ಚಿಗೆ ನಾವು ಸುತ್ಕೋಬೇಕಾಗತ್ತೆ. ಈ ಥರ ಸುತ್ಕೊಳ್ಳಿ. ಸುತ್ಕೊಂಡ್ಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈ ಥರ ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಥ್ರೆಡ್ಡನ್ನು ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಇವಾಗ ಕುಚ್ಚನ್ನು ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ನಮಗೆ ಎಷ್ಟು ಬರುತ್ತೋ ನೋಡಿಕೊಂಡು ಸಮವಾಗಿ ನಾವು ಕುಚ್ಚನ್ನು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ಟರಿಂದ ಕಟ್ ಮಾಡ್ಕೊಳ್ಳೋದ್ರಿಂದ ಒಂದೇ ಸಾರಿ ನೀಟಾಗಿ ಕಟ್ಟಾಗತ್ತೆ. ನಾವು ನಾರ್ಮಲ್ ಸೀಸರಿಂದ ಕಟ್ ಮಾಡಿಕೊಂಡ್ರೆ ಈ ಥರ ಬರೋದಿಲ್ಲ. ಹಾಗಾಗಿ ಈ ಥರ ಕಟ್ಟರ್ಗಳನ್ನೇ ನೀವು ಕುಚ್ಚು ಕಟ್ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ಳಿ ಯಾವಾಗಲೂ. ಓಕೆ, ನೋಡಿ ಈ ಥರ ಬಂದಿದೆ, ತುಂಬಾ ಚೆನ್ನಾಗಿ ಬರುತ್ತೆ ಕುಚ್ಚು ಕೂಡ. ಇನ್ನೊಂದು ಮಾಡ್ಕೊತಿದ್ದೀನಿ ನೋಡಿ. ಈ ಥರ ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಚಿ ಮೇಲೆ ತರಬೇಕು. ಇದನ್ನು ಮಾಡ್ಕೊಳ್ಳುವಾಗ ನಿಧಾನಕ್ಕೆ ಮಾಡ್ಕೊಳ್ಳಿ. ಸೀರೆ ಏನಾದರೂ ಒಂದು ಸೀರೆ ಸ್ಮೂತಾಗಿರುತ್ತೆ, ಆವಾಗ ಸೀರೆ ಕೂಡ ಅರ್ಧೋಗೋ ಚಾನ್ಸಸ್ ಇರುತ್ತೆ. ನೀವು ನಿಧಾನಕ್ಕೆ ಮಾಡ್ಕೋಬೇಕು, ಜಾಸ್ತಿ ಜೋರಾಗಿ ಎಳ್ಕೋಬೇಡಿ, ನಿಧಾನಕ್ಕೆ ತಗೊಳ್ಳಿ ಮೇಲೆ. ಈಗ ಸಮವಾಗಿ ತಗೊಂಡು ನಮಗೆ ಎಷ್ಟು ಉದ್ದ ಮಾಡ್ಕೊಂಡಿರ್ತೀವೋ ಫಸ್ಟ್ ಕುಚ್ಚು ನಾವು ಸೀರೆ ಪೂರ್ತಿ ಮಾಡ್ಕೊಳ್ಳೋವರೆಗೂ ಅಷ್ಟೇ ಸೈಜಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕು. ಸೈಜ್ ಹೆಚ್ಚು ಕಡಿಮೆ ಆದರೆ ಬೇಬಿ ಕುಚ್ಚು ನೀಟಾಗಿ ಕಾಣಿಸೋದಿಲ್ಲ. ಹಾಗೆ ಈ ಥರ ಸ್ಟ್ರೇಟ್ನರ್ನಿಂದ ನಾವು ಸ್ಟ್ರೇಟ್ ಮಾಡ್ಕೊಂಡಿರ್ತೀವಲ್ಲ, ಕುಚ್ಚು ಕೂಡ ತುಂಬಾ ನೀಟಾಗಿ ಬರುತ್ತೆ. ಥ್ರೆಡ್ ಕೂಡ ಎಲ್ಲಿ ಮುದ್ದೆಯಾಗಿ ಕಾಣಿಸೋದಿಲ್ಲ. ನೀವು ಸ್ಟ್ರೇಟ್ನರ್ ಇಲ್ಲ ಅಂದರೆ ಐರನ್ ಬಾಕ್ಸಿಂದ ಐರನ್ ಮಾಡಿಕೊಂಡ್ರೂ ಕೂಡ ಬರುತ್ತೆ. ಆ ಥರನೂ ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ಹಾಗೆ ಈ ಕುಚ್ಚನ್ನು ರೆಡಿ ಮಾಡಲಿಕ್ಕೆ ನೀವು ವೆಜಿಟೇಬಲ್ ಕಟ್ಟರ್ ಬೋರ್ಡ್ ಇರುತ್ತಲ್ಲ, ಕಟ್ಟಿಂಗ್ ಬೋರ್ಡು, ಅದಕ್ಕೆ ನೀವು ಸುತ್ತಕೊಂಡ್ರೆ ಒಂದು ಸೀರೆಗೆ ಆಗುವಷ್ಟು ಆಲ್ಮೋಸ್ಟ್ ಬರುತ್ತೆ. ಒಂದು ಎರಡು ಸರಿ ಸುತ್ತಕೊಂಡ್ರೆ ಸೀರೆ ಪೂರ್ತಿ ಬರುತ್ತೆ ಕುಚ್ಚು. ಓಕೆ, ಸೇಮ್ ಫಸ್ಟ್ ಒನ್ ಇದೆಯಲ್ಲ ಅದೇ ಸೈಜಲ್ಲಿ ಕಟ್ ಮಾಡ್ಕೋತೀನಿ. ಇದನ್ನು ಕೂಡ ನೋಡಿ ಈ ಥರ ಬರುತ್ತೆ. ನಾನಿಲ್ಲಿ 4 ಪಿಂಕ್ ಕಲರು, 4 ಗೋಲ್ಡ್ ಕಲರ್ ಥ್ರೆಡ್ಡನ್ನು ಯೂಸ್ ಮಾಡಿ ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ. ಪೂರ್ತಿ ಸೀರೆ ಕಂಪ್ಲೀಟ್ ಆದಮೇಲೆ ಯಾವ ಥರ ಕಾಣಿಸ್ತಿದೆ ಅಂತ.
ಓಕೆ ಫ್ರೆಂಡ್ಸ್, ನೋಡಿ ಕುಚ್ಚು ಕಟ್ಟಿದ್ದೀನಿ ಪೂರ್ತಿಯಾಗಿ, ಆದರೂ ಇಷ್ಟು ಥ್ರೆಡ್ ಉಳ್ಕೊಂಡಿದೆ. ಇನ್ನು ನೋಡಿ, ಒಂದು ಥ್ರೆಡ್ಡು 20 ರುಪೀಸು, ಇನ್ನೊಂದು 20 ರುಪೀಸ್ ಅಂದರೆ 40 ರುಪೀಸ್ ಆಯಿತು. ಇನ್ನೂ ಅರ್ಧ ಅರ್ಧ ಉಳಿದಿದೆ. ಕೇವಲ ನಾನು ಈ ಸೀರೆ ಹಾಕಲಿಕ್ಕೆ ಯೂಸ್ ಮಾಡಿರೋದು 20 ರುಪೀಸ್ ಮಾತ್ರ. ಇನ್ನೂ ಅರ್ಧ ಅರ್ಧ ಥ್ರೆಡ್ ಹಾಗೇ ಇದೆ, ಒಂದು ಸೀರೆ ಪೂರ್ತಿ ಹಾಕಿದ್ದು ಕೂಡ. ಅದಕ್ಕೋಸ್ಕರ ನೀವು ಕಡಿಮೆ ಖರ್ಚಿನಲ್ಲಿ ಅಂದರೆ ಓನ್ಲಿ 20 ರುಪೀಸ್ ಬಳಸಿ ನೀವು ಒಂದು ಸೀರೆ ಪೂರ್ತಿ ಕುಚ್ಚನ್ನು ಕಟ್ಕೋಬೋದು. ನೋಡಿ, ಫೈನಲ್ ಲುಕ್ ಈ ಥರ ಬಂದಿದೆ. 4 ಪಿಂಕ್ ಹಾಗೆ 4 ಗೋಲ್ಡ್ ಕಲರ್ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಪ್ರತಿಯೊಂದು ಕುಚ್ಚು ಕೂಡ ಸಮವಾಗಿ ಕಟ್ ಮಾಡ್ಕೋಬೇಕು, ಅವಾಗ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ. ಒಂಥರ ಮುತ್ತು ಪೋಣಿಸಿರೋ ರೀತಿ ಕಾಣಿಸುತ್ತೆ. ವಿಡಿಯೋಕ್ಕಿಂತ ಎದುರುಗಡೆ ನೋಡ್ತಾ ಇದ್ದರೆ ಇನ್ನೂ ಚೆನ್ನಾಗಿ ಲುಕ್ ಕಾಣಿಸ್ತಾ ಇತ್ತು. ಇದಕ್ಕೆ 250ಯಿಂದ 300 ನೀವು ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ಇದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಕಡಿಮೆ ಖರ್ಚಿನಲ್ಲಿ ನಾವು ಪೂರ್ತಿ ಸೀರೆನ ಕಂಪ್ಲೀಟ್ ಮಾಡ್ಕೋಬೋದು. ಓನ್ಲಿ ಒಂದು 20 ರೂಪಾಯಿನ ಬಳಸಿ ನಾವು ಪೂರ್ತಿ ಸೀರೆನ ಕುಚ್ಚನ್ನು ಕಟ್ಕೋಬೋದು. ಒಂದು ಥ್ರೆಡ್ಗೆ ನೀವು 20 ರುಪೀಸ್ ಅಂದರೆ ಎರಡು ಥ್ರೆಡ್ಗೆ 40 ರುಪೀಸ್ ಆಯಿತು. ಇನ್ನೂ ಅರ್ಧ ಅರ್ಧ ಉಳ್ಕೊಂಡಿದೆ ಥ್ರೆಡ್ಡು. ಅಂದರೆ ನೀವು ಎಷ್ಟು 20 ರುಪೀಸ್ ಅಷ್ಟೇ ಖರ್ಚು ಮಾಡಿದಾಗೆ ಆಯಿತು. ಅದು ಇನ್ನೊಂದು ಸೀರೆಗೆ ಕೂಡ ಆಗುತ್ತೆ. ತುಂಬಾ ಈಸಿಯಾಗಿ ನಾವು ಮನೆಯಲ್ಲೇ ಕುಳಿತು ಸೀರೆ ಕುಚ್ಚನ್ನು ಹಾಕಿ ಅರ್ನಿಂಗ್ ಮಾಡ್ಕೋಬೋದು ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ ಈ ಥರ ಡಿಸೈನ್ಸ್ಗಳನ್ನು. ಈ ಡಿಸೈನ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. Thank you friends, thank you for watching.